ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ದಿನಾಂಕ 12/9/2024ರಂದು RPD task force Raichur ಜಿಲ್ಲಾ ಸಮಿತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪಾಯುಕ್ತರು, ಜಿಲ್ಲಾ ಉಪಾಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಉಪಾಯುಕ್ತರು ಇವರಿಗೆ ಅನೇಕ ಬೇಡಿಕೆಗಳನ್ನು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಬೇಡಿಕೆಗಳಲ್ಲಿ ಸುಮಾರು 5 ಬೇಡಿಕೆಗಳನ್ನು ಅವರು ಮಂಡಿಸಿದ್ದಾರೆ. ಆ ಬೇಡಿಕೆಗಳ ಅನುಷ್ಠಾನಕ್ಕಾಗಿ ಮತ್ತು ಜಿಲ್ಲಾ ಮಟ್ಟದ ಸಮಿತಿ, ತಾಲೂಕು ಮಟ್ಟದ ಸಮಿತಿ ಮತ್ತು 5% ಅನುದಾನವನ್ನು ಸಮರ್ಪಕ ಬಳಕೆ, ರ್ಯಾಂಪ್ಗಳ ಅವೈಜ್ಞಾನಿಕತೆ ತೆಗೆದು ಅದನ್ನು ವೈಜ್ಞಾನಿಕವಾಗಿ ರ್ಯಾಂಪ್ ಅಳವಡಿಸುವುದು ಮತ್ತು ತಾಲೂಕಾ ಮಟ್ಟದ ಸಮಿತಿ ಮತ್ತು ಅನುಷ್ಠಾನ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಅನುಷ್ಠಾನ ಸಮಿತಿಗಳಾಗಬೇಕು ಅನ್ನೋದು ಮತ್ತು ಈ 2016 ಕಾಯ್ದೆ ಸಮರ್ಪಕ ಅನುಷ್ಠಾನ ಆಗೋದ್ರ ಬಗ್ಗೆ ಹೀಗೆ ಹಲವಾರು ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಸುರೇಶ್ ಭಂಡಾರಿ ಮತ್ತು ಅವರ ಪದಾಧಿಕಾರಿಗಳು ಹಾಜರಿದ್ದರು. ಈ ವರದಿಯನ್ನು ಸುರೇಶ್ ಭಂಡಾರಿ ಮುದ್ಗಲ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ RPD task force Raichur ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
5%.
ಲಾಸ್ಟ್ ಟೈಮ್ ಕೂಡ ಸಾಕಷ್ಟು ಅನುದಾನ ಇದೆ ಸರ್. ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು 12 ವರ್ಷದಿಂದ 10 ವರ್ಷ ಇದೆ.
ಮನಿ ಕೊಡ್ತಾರಿಲ್ಲ ನೀವು? ಮನಿ ಕೊಡ್ಬೇಕಂತ
ಏನ್ ಮಾಡ್ತಾರೆ ಸರ್? ಗೈಡ್ಲೈನ್ಸ್ ಫಾಲೋ ಮಾಡ್ತಾ ಇಲ್ಲ ಅವರು. ಮುಖ್ಯವಾಗಿ ಅಯ್ಯೋ ಗೈಡ್ಲೈನ್ಸ್ ಇದೆ ಸರ್, ಅದನ್ನೇ ಫಾಲೋ ಮಾಡ್ತಾ ಇಲ್ಲ.
ಬಿಡು,
ಆ ಗೈಡ್ಲೈನ್ಸ್ ಪ್ರಕಾರ ಕೇಳಿದ್ರೆ
ನಿನ್ಗೆ ಯಾಕೆ ಬಿಡು.
5% ಅನುದಾನ ಸರ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ಖರ್ಚು ಮಾಡಿಲ್ಲ.
ಯಾರು ಒಬ್ರು ಕೊಟ್ಟಿಲ್ಲ.
ಕೊಟ್ಟೇ ಇಲ್ಲ.
ಇಲ್ಲ ಇಲ್ಲ ಸರ್,
ಪಟ್ಟಣ ಪಂಚಾಯತಿ
ಪಟ್ಟಣ ಪಂಚಾಯತಿನೂ ಇಲ್ಲ ಸರ್.
ಏನಿಲ್ಲ ಸರ್.
ಒಟ್ಟ
ಕಂಪಲ್ಸರಿ ಐತ್ರಿ, ಕೊಡ್ಬೇಕ.
ಸರ್ ಮಾಡ್ತಾರೆ ಸರ್, ಬಳಕೆ ಆಗಲ್ಲ ಸರ್.
ಕೊಡ್ತಾ ಇಲ್ರಿ,
ಪ್ರೇಜೆ ಮಾಡ್ತಾರೆ, ಇಡ್ತಾರೆ ಸರ್, ಬಳಕೆ ಮಾಡಲ್ಲ ಸರ್.
ಬಳಕೆ ಮಾಡಲ್ಲ. ಸುಮಾರು ವರ್ಷಗಳಿಂದ ಹಂಗೆ ಇಟ್ಟಿದ್ದಾರೆ.
ಸುಮಾರು 5 ವರ್ಷದಿಂದ ಹೀಗೆ ಆಗ್ತಾ ಇದೆ ಸರ್.
ನಿಮ್ MRW VRW ಅದಾರಿಲ್ರಿ? ಮತ್ತ ಅವ್ರೇನ್ ಮಾಡ್ತಾರೆ ಕೆಲಸ ರೀ?
ಅದಾರ ಸರ್.
ಅವ್ರು ಏನು ಕೆಲಸ ಮಾಡಲ್ಲ.
ಅವ್ರು ಇವ್ರು ಮಾಡ್ತಾರೆ ಸರ್.
ಅವ್ರ ಏನ್ ಕೆಲ್ಸನ ಮಾಡಲ್ರಿ ಸರ್ ಅವ್ರು. ಕೆಲ್ಸ.
ಅವ್ರ ಆದೇಶಗಳನ್ನು ಕೊಡ್ತಾರೆ ಸರ್, ಇದು ಇವ್ರು ಫಾಲೋ
ಕಾಳಜಿ ಅವ್ರ ತಗೋಬೇಕ. ಅವ್ರನ್ನ ಅಪಾಯಿಂಟ್ ಮಾಡಿದ ನಿಮ್ ಸಂಬಂಧ.
ಹೌದು ಸರ್, ಅವ್ರು ಮಾಡಿದ್ರೆ ಎಷ್ಟೋ ಆಗ್ತದೆ ಸರ್.
ಸರ್, ಅವ್ರು ಮಾಡಿದ್ರು ಬಂತು ಮಾಡ್ಲಕ್ ಬಂತ ಪೇಮೆಂಟ್ ಬರ್ತಾರೆ ಅವ್ರಿಗೆ.
ಹ್ಮ್,
ಅವ್ರು ಏನು
ಮಾಡ್ತಾ ಇಲ್ಲ.
ಕರೆಕ್ಟ್. ಅವ್ರದ್ದು ಒಂದ್ ಮೀಟಿಂಗ್ ಮಾಡ್ಬೇಕು. ಅದ್ರಾಗ ನಾ ನೀವು ಸೇರಿಸಿದ್ರೆ ಅವ್ರ ಕರೆದು ಒಂದ್ ಮೀಟಿಂಗ್ ಮಾಡಿಸ್ತೀನಿ.
ಆಮೇಲೆ ಸರ್, ಮೂರನೇ ಸರ್, ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ ಒಂದು ರ್ಯಾಂಪ್ ಮಾಡ್ಕೊಂಡಿದೆ ಸರ್. ಅದು ವೈಜ್ಞಾನಿಕವಾಗಿರ್ಬೇಕು. ಸೊ ನಾವು ನೋಡಿದಾಗ ಎಲ್ಲಿ ಕೂಡ ವೈಜ್ಞಾನಿಕವಾಗಿ ರ್ಯಾಂಪ್ ಇಲ್ಲ. ಸೊ ರ್ಯಾಂಪ್ ಇದ್ರೆ ಕೂಡ ಅದಕ್ಕೆ ರೈಲಿಂಗ್ ಇಲ್ಲ. ಸೊ ಇದು ತುಂಬಾ ಪ್ರಾಬ್ಲಮ್ ಇದೆ ಸರ್. ಸೊ ನಮ್ಮ ಹೌದು ಸರ್,
ವೀಲ್ ಚೇರ್ ಹೋಗುವಂತ ವ್ಯವಸ್ಥೆ ಇಲ್ಲ ಸರ್. ಸುಮ್ಮನೆ ಸುಮ್ಮನೆ
ವೀಲ್ ಚೇರ್ ಹೋಗೋದು
ಫ್ಯೂಚರ್ ಹೋಗಲ್ಲ ಸರ್, ಸುಮ್ಮನೆ ಕಾರ್ಡ್ ಥರ ಮಾಡ್ಯಾರ ಸರ್ ಅಷ್ಟೇ ಅದು
ನಾಮಕಾವಸ್ಥೆ ಮಾಡಿಬಿಡ್ತಾರೆ ಸರ್.
ಹಂಗ ಯಾಕೆ ಆಕತ್ತಂದ್ರೆ, ಈಗ ಹೊಸದಾಗಿ ಏನ್ ಕಟ್ತಾರಲ್ಲ ಅಲ್ಲಿ ಚಲೋ ಮಾಡ್ತಾರ. ಇದೆಲ್ಲ ನೋಡ್ರಿ, ಇದು ಆಫೀಸ್ 120 180 ವರ್ಷದ.
ಸರ್.
ಈಗ ನಾವು ಹೊಸ ಅಲ್ಲೇ ಕಟ್ಟ, ಅಲ್ಲೆಲ್ಲ ಫೆಸಿಲಿಟಿ, ಲಿಫ್ಟ್ ಅದ, ಎಲ್ಲ ಅದ.
ಆಡಿದ ಸರ್. ಸರ, ಆದ್ರೂ ನಮ್ಮ ಸರ್ ಇಲ್ಲಿ ಬರ್ತಾರಲ್ಲ ಸರ್, ಒಂದು ವೀಲ್ ಚೇರ್ ವ್ಯವಸ್ಥೆ
ಸರ್, ಫ್ಯೂಚರ್ ಇಲ್ಲ ಸರ್.
ಹೌದಾ?
ಒಂದು ವೀಲ್ ಚೇರ್
ಓಕೆ, ನಾ ನಮ್ಮ ಆಫೀಸ್ದಾಗ ವೀಲ್ ಚೇರ್ ಇಡಿಸ್ತೇನೆ.
ನಿಮ್ಮ ಆಫೀಸಲ್ಲಿ ಫ್ಯೂಚರ್ ಇಲ್ಲ ಸರ್.
ಮೋಸ್ಟ್ಲಿ ವಿದಿನ್ 2 ಡೇಸ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಒಂದು ವೀಲ್ ಚೇರ್.
ನಿಮ್ಮ ಆಫೀಸ್ ಜೊತೆನೇ ಹೆಲ್ಪ್ ಸರ್. ಎಲ್ಲ ಇಲಾಖೆಯಲ್ಲಿ ಇರ್ಬೇಕು ಸರ್ ಫ್ಯೂಚರ್, ಪ್ರತಿಯೊಂದು ಇಲಾಖೆಯಲ್ಲಿ ಇರ್ಬೇಕು.
ಎಲ್ಲ ಇಲಾಖೆಯಲ್ಲಿ.
ಎಲ್ಲಾ ಇಲಾಖೆದು ನಾ ಡೈರೆಕ್ಷನ್ ಕೊಡ್ತೇನೆ, ಬಟ್ ನಂದೇನದಲ್ಲ 2 ಡೇಸ್ ನಿಮ್ಗೆ ಒಂದು ವೀಲ್ ಚೇರ್.
ಅದೇ ಅದೇ ಸರ್, Okay, thank you sir. ಆಮೇಲೆ ಸರ್, ಈಗ ಅನುಷ್ಠಾನ ಸಮಿತಿ ಮಾಡಿದ್ದಾರೆ ಸರ್. ಸೊ ಕನಿಷ್ಠ 3 ವರ್ಷ ಒಂದ್ಸಲ ಅದು ನಾಮದೇ ಸದಸ್ಯನ ಬದಲಾವಣೆ ಮಾಡಬೇಕು. ಸೊ ಇನ್ನು 6 ವರ್ಷ ಆಗಿದೆ ಸರ್, ಇನ್ನೂ ಬದಲಾವಣೆ ಮಾಡಿಲ್ಲ.
ಯಾರದಾರೆ ಸದಸ್ಯರು?
ಯಾರು ಅವರು ಗೊತ್ತಿಲ್ಲ ಸರ್, ಯಾರು ಅಂತ ಗೊತ್ತಿಲ್ಲ.
ಅಂಗವಿಕಲರು ಮಾಡ್ಯಾರ, ಬೇರೆದವ್ರು ಮಾಡ್ಯಾರ್ರಿ.
ಅಂಗವಿಕಲರ ಅದಾರ್ರಿ.
ಹಂಗವ್ರ ಮಾಡ್ಯಾರ ಸರ್. ಅಂದ್ರೆ ಅವರು ಸರ್, ಅವ್ರು ನೌಕರಿ ಮಾಡ್ಯಾರ ಮಾಡ್ಯಾರ ಸರ್, ಅವ್ರು ಜಾಬ್ ಮಾಡೋರು ಮಾಡ್ಯಾರ.
ಅಂಗವಿಕಲರ ಅದಾರ್ರಿ ಅವ್ರು.
ಅವ್ರಿಗೇನ್ ಅವ್ರೇನ್ ಬಂದ್ ಕೂಡೋದಿಲ್ರಿ ಒಟ್ಟಾರೆ.
ಅವ್ರಿಗೆ ಈ ತರ ರಿಸ್ಕ್ ಇಲ್ಲ.
ಈಗ ಕೆಲವೊಬ್ರು
ಮುಖ್ಯವಾಗಿ ಏನಂದ್ರೆ ಈಗ
ಬಟ್ ಗೈಡ್ಲೈನ್ಸ್ ಏನ್ ಹೇಳ್ತೈತ್ರಿ? ಜಾಬ್ ಮಾಡೋರು ಇರ್ಬೇಕಂತ ಐತೆ, ಓನ್ಲಿ ಅಂಗವಿಕಲರು.
ಇಲ್ಲ ಇಲ್ಲ ವಿಕಲಚೇತನ
ಇಲ್ಲ ಇಲ್ಲ ಇಲ್ಲ
ಅಂದ್ರೆ
ಕ್ಷೇತ್ರದಲ್ಲಿ.
ಇಲ್ಲ ಇಲ್ಲ ಸರ್,
ಏನ್ ಮಾಡ್ಬೇಕಂದ್ರೆ ಕಾಂಬಿನೇಷನ್ ಆಫ್ ಬೋತ್ ಮಾಡ್ಬೇಕು, ಅಂದ್ರೆ ಅಷ್ಟೇ ಕರೆಕ್ಟ್.
ಹೌದು ಹೌದು ಸೊ ಯಾರು ಮುಖ್ಯವಾಗಿ ಕೆಲಸ ಮಾಡತ್ತಾರ ಅವ್ರಿಗೆ ಆದ್ಯತೆ ಕೊಡ್ಬೇಕು ಸರ್.
ಅವ್ರಿಗೆ ಮಾಡ್ಬೇಕು ಸರ್. ಲೋಕಲ್ದವ್ರು ಇರ್ಬೇಕು, ಅವಕ್ಕೆ ಅವ್ರಿಗೆಲ್ಲ ಗೊತ್ತಿರ್ತಾವ ಮಾಹಿತಿಗಳು.
ಒಂದು
ಇಲ್ಲ, ಅದೇನ್ ಇರ್ಬೇಕಂದ್ರ ಇಲಾಖೆಯವ್ರನು ಒಂದಿಬ್ರು ಇರ್ಬೇಕು, ಮ್ಯಾಕ್ಸಿಮಮ್ ಹೊರಗಿನವ್ರು ಇರ್ಬೇಕು.
ಹೌದು
ಅಂದ್ರೆ ನಿಮ್ಗೆ ಕೇಳಾಕ ಒಂದ್ ಇಲ್ಲ ಅಂದ್ರೆ ಅವರ ಮೆಂಬರ್ ಆದ್ರೆ ಮೀಟಿಂಗ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಕೇಳಕ್ ಸರ್. ಹೌದು ಸರ್, ಹೌದು ಸರ್. ಅಷ್ಟ ಇದೆ ಸರ್, ಅಷ್ಟೇ ಸರ್.
ಹಂಗೆ ಸರ್.
ಪ್ರತಿ ಸಲ ಅಷ್ಟ ಮಾಡ್ಯಾರ ಸರ್ ಅವರು.
ಅಷ್ಟೇ.
ಸರ
ಆಮೇಲೆ ಸರ್, ಈಗ ಆಧಾರ್ ಯೋಜನೆ ಅಂತ ಇದೆ ಸರ್ ನಮ್ಮ ಇಲಾಖೆಯಲ್ಲಿ.
ಇದನ್ನ ಮಾಡ್ತಾರೆ.
ಆಧಾರ್ ಯೋಜನೆ ಅಂತ ಇದೆ, ಆಮೇಲೆ ತ್ರಿಚಕ್ರ ವಾಹನ ಅಂತ ಇದೆ. ಇದಕ್ಕೆ ಆಯ್ಕೆ ಮಾಡಲಿಕ್ಕೆ ಸಮಿತಿ ಇದೆ ಸರ್. ಈ ಸಮಿತಿಯಲ್ಲಿ ಸುಮಾರು 20 ವರ್ಷ ಆಯ್ತು ಸರ್. ಅಲ್ಲಿ ಕೂಡ ನಾಮಿನಿ ಸದಸ್ಯರು ಚೇಂಜ್ ಮಾಡಿಲ್ಲ. ಸೊ ಅವ್ರನ್ನೇ ಇಟ್ಕೊಂಡ್ಬಂದ್ಬಿಟ್ಟ ಸರ್. ಸೊ ಬೇರೆ ಅವಕಾಶನೇ ಇಲ್ಲ ಸರ್ ಅಲ್ಲಿ.
20 ವರ್ಷ
ಇದು ಕೂಡ ಚೇಂಜ್ ಆಗುತ್ತೆ ಸರ್. ಇದು ಕೂಡ ಸಾಕಷ್ಟು ನಮ್ಮ ಇಲಾಖೆ ನಾವು ಲೆಟರ್ ಕೊಟ್ಟಿವಿ, ಮನವಿ ಮಾಡ್ಕೊಟ್ಟಿವಿ, ಎಲ್ಲಿವರೆಗೆ ಅವರು ಮಾಡ್ತಾರೆ.
ಸುರೇಂದ್ರ ಅವ್ರು ಕರೀದಿ ಇಲಾಖೆ
ಅಣ್ಣ, ಹಿಂದಕ್ಕೆ.
ಅದನ್ನ ಮಾಡ್ತಾರೆ. ಆಮ್ಯಾಗ 5% ಎಲ್ಲರಿಗೂ ಡೈರೆಕ್ಷನ್.
ಬರ್ರಿ ಬರ್ರಿ,
ನಿಮ್ಮ ಆರು ಪೈಕಿ ಯಾವ್ಯಾವ ಮಾಡಕ್ ಸದ್ಯ ಮಾಡ್ತಾನೆ.
ಇದು ಮಾಡ್ಬೋದು ಸರ್ ನೀವು.
ಐದು
ಮಾಡ್ಬೋದು, ಇಷ್ಟನ್ನು ಮಾಡ್ಬೋದು.
ಐದು ಮಾಡ್ಬೋದು ಸರ್.
ಸರ ನಾವು
ಕೊಡ್ರಣ್ಣ ಮನೆ ಕೊಡ್ರಿ. ಅಧ್ಯಕ್ಷ
ಎಲ್ಲರೂ ಫೋಟೋ ಬರುತ್ತೆ
ಇರ್ಬೋದ್ರಣ್ಣ, ಮುಂದೆ ಬಾ.
ಎಲ್ಲಿ ಬರ್ತದೆ ಸರ್ ಅದ್ರಲ್ಲಿ?
ಬರ್ರಿ ಬರ್ರಿ,
ಇರ್ಲಿ ಇರ್ಲಿ ಇರ್ಲಿ.
ನೀವ ಮುಂದೆ ಬರ್ರಿ.
ಕೈ ಹಿಡಿ ಅಣ್ಣ, ಕೈ ಹಿಡಿ.
ಬ್ಲೈಂಡ್ ಐತಂತ.
ಕಣ್ ಕಾಣೋದಿಲ್ಲ,
ಇಲ್ಲ ಸರ್.
ಹೌದು, ಬ್ಲೈಂಡ್ ಇದೆ ಸರ್, ಬ್ಲೈಂಡ್ ಇದೆ.
ಬಟ್ ಆದ್ರೂ ನನ್ಗೆ ಗೊತ್ತಾ ಹಿಡಿದ್ರಲ್ಲ ನೀವು.
ಏ ದನಿ ಮೇಲೆ ಇಡ್ತೀರಿ ಸರ್, ನೀವು ಯಾರು ಸರ್ ಅಂತ ಹೇಳ್ತೀವಿ.
ನಮ್ ಕಲ್ತ್ಬಿಟ್ಟು ಹೋದಾರೆ ಕೃಷ್ಣ ಅಂತ ಹೇಳಿ.
ಹ್ಞೂ.
ಸರ.